Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಇನ್ನೇನು ಗೌತಮ್ ಮತ್ತು ಭೂಮಿಕನ ಒಂದು ಮಾಡೋಕ್ಕೆ ಭಾಗ್ಯ ಪಣ ತೊಟ್ಟಾಯಿತು. ಇನ್ನು ಭೂಮಿಕಾ ಮತ್ತು ಗೌತಮ್ ಇರೋ ವಠಾರಕ್ಕೆ ಎಂಟ್ರಿ ಕೊಟ್ಟಿದ್ದಾಳೆ. ಆದಷ್ಟು ಬೇಗ ಭೂಮಿಕಾ ಮನಸ್ಸು ಕರಗಿಸ್ತಾಳ. ಇನ್ನು ಗೌತಮ್ ಭೂಮಿಕನ ಒಂದು ಮಾಡ್ತಾಳ ಭಾಗ್ಯ. ಇನ್ನು ಜೈದೇವ್ ನಾನು ಮಲ್ಲಿನ ಮತ್ತು ಭಾಗ್ಯನ ನೋಡಿದ್ದೀನಿ ಅನ್ನೋ ಕಾರಣದಿಂದಾಗಿ ಇಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ ನೋಡ್ತಾ ಇದ್ದಾನೆ. ಇನ್ನು ಅವನ ಹಣೆಗೆ ಹೊಡೆದಿದ್ದು ಮಲ್ಲಿ ಅಂದ್ಬಿಟ್ಟು ಇಲ್ಲಿ ಜಯದೇವ್ಗೆ ಗೊತ್ತಾಗೋಯ್ತು. ಹಾಗಾದರೆ ಜೈ ಇಲ್ಲಿ ಮಲ್ಲಿನ ಹೊಡ್ಕೊಂಡು ಮತ್ತೆ ವಠಾರಕ್ಕೆ ಎಂಟ್ರಿ ಕೊಡ್ತಾನ? ಈ ಕೇಡಿ ದುಷ್ಟನಿಂದ ಎಲ್ಲರೂ ಹೇಗೆ ತಪ್ಪಿಸ್ಕೊಳ್ತಾರೆ? ಆದಷ್ಟು ಬೇಗ ಭೂಮಿಕಾ ಗೌತಮ್ ಇಬ್ಬರು ಸಮಸ್ಯೆನ ಬಗೆಹರಿಸ್ಕೊಂಡು ಒಂದಾಗ್ತಾರ ಎಲ್ಲದೂ ಕೂಡ ನೋಡೋಣ ಬನ್ನಿ. ಇಲ್ಲಿ ಭಾಗ್ಯ ಭೂಮಿಕಾ ಮತ್ತು ಗೌತಮ್ನ ಒಂದು ಮಾಡ್ಬೇಕಂದ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಬರ್ತಾಳೆ. ದೇವಸ್ಥಾನದಲ್ಲಿ ಭೂಮಿಕಾ ನೋಡಿ ಫುಲ್ ಶಾಕಲ್ಲಿ ಮಾತೆಲ್ಲ ಬಂದೇ ಬಿಡ್ತವೆ. ಇನ್ನೇನು ಭೂಮಿಕಾ ಇಲ್ಲಿ ಭಾಗ್ಯ ಇವರ ಮಾತುಗಾದರೂ ಕರಗಿ ಭೂಮಿಕಾ ಗೌತಮ್ ಒಂದಾಗ್ತಾರೆ ಅಂದ್ಕೊಂಡ್ರೆ ಮತ್ತೆ ಶಾಕುಂತಲ ಮಾತು ನೆನಪು ಮಾಡಿಕೊಂಡು ಇಲ್ಲ ಯಾವುದೇ ಕಾರಣಕ್ಕೂ ಒಂದಾಗಲ್ಲ ಅಂತಾಳೆ. ಇದರಿಂದಾಗಿ ಬೇಜಾರಾಗುತ್ತೆ. ಇನ್ನು ಮೊಮ್ಮಗನ ನೋಡಿ ತುಂಬ ಖುಷಿಯಿಂದ ಮುದ್ದು ಮಾಡ್ತಾಳೆ ಭಾಗ್ಯ. ಆದರೆ ಯಾವುದೇ ಕಾರಣಕ್ಕೂ ಅದು ನಿಮ್ಮಮ್ಮಗೆ ಅಂತ ಹೇಳ್ಬಾರ್ದು ಅಂದ್ಬಿಟ್ಟು ಭೂಮಿಕಾ ಅಂದ್ಕೊಳ್ತಾಳೆ. ಇನ್ನು ಇದರಿಂದಾಗ್ಬಿಟ್ಟು ಗೌತಮ್ ಬೇಜಾರಾಗ್ತಾನೆ. ಇನ್ನು ಅಮ್ಮ ಬಾ ನೀನು ಅಂದ್ಬಿಟ್ಟು ಮತ್ತೆ ಆನಂದ್ ಮನೆಗೆ ಕರ್ಕೊಂಡೋಗಿ ನಡೆದಿರೋ ವಿಚಾರ ಎಲ್ಲ ಹೇಳ್ತಾರೆ. ಭಾಗ್ಯಮ್ಗೆ ಮಾತು ಬಂದಿದ್ದು ನೋಡಿ ಆನಂದ್ ಮತ್ತು ಅಪರ್ಣಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇನ್ನು ಇಲ್ಲಿ ಭೂಮಿಕಾ ಮನೆಗೆ ಬರ್ತಾಳೆ. ಆಗ ಅಪ್ಪು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ. ಅಮ್ಮ ಆ ಅಜ್ಜಿ ಯಾರು, ಆ ಅಜ್ಜಿಗೂ ನಿನಗೆ ಏನು ಸಂಬಂಧ ಅಂದ್ಬಿಟ್ಟು ಅಂತಾನೆ. ಇಲ್ಲ ಕಣೋ, ಆ ರೀತಿ ಏನೋ ಸಂಬಂಧ ಇಲ್ಲ ಅಂತಿದ್ರೆ ಸಂಬಂಧ ಇಲ್ಲ ಅಂತೀಯ, ಆದರೆ ಅವ್ರು ನಿನ್ನ ಹೆಸರು ಮಾತ್ರ ಎಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದಾರೆ ಅಮ್ಮ ಅಂದ್ಬಿಟ್ಟು ಅಂತ ಇರ್ತಾನೆ ಅಪ್ಪು. ಆ ರೀತಿ ಏನಿಲ್ಲ, ಇತ್ತೀಚೆಗೆ ಪ್ರಶ್ನೆ ಕೇಳೋದು ಜಾಸ್ತಿ ಆಗಿದೆ, ಬಾಯಿ ಮುಚ್ಕೊಂಡು ಓದ್ಕೊ ಅಂದ್ಬಿಟ್ಟು ಭೂಮಿಕಾ ಬೈತಾರೆ. ಆಗ ಮಲ್ಲಿ ಹತ್ರ ಬಂದು ಚಿಕ್ಕಿ ಯಾಕಮ್ಮ ಈ ರೀತಿ ಆಡ್ತಾಳೆ ಅಂದ್ಬಿಟ್ಟು ಅಂತಾರೆ. ಆ ಪ್ರಶ್ನೆಗೂ ನನಗೂ ಉತ್ತರ ಇಲ್ಲ ತಂದೆ, ನಾನು ಏನು ಕೇಳಬೇಡ ಅಂದ್ಬಿಟ್ಟು ಮಲ್ಲಿ ಅಂತಿದ್ರೆ, ಛೇ ಯಾಕೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ, ಅಲ್ಲ ಯಾಕೆ ನಾನು ಕೇಳೋ ಪ್ರಶ್ನೆಗೆ ಒಬ್ಬರು ಕೂಡ ಉತ್ತರನೇ ಕೊಡ್ತಾ ಇಲ್ಲ, ಏನಾಯಿತು ಅಂದ್ಬಿಟ್ಟು ಅಪ್ಪು ಅಂತ ಇರ್ತಾನೆ. ಇನ್ನು ಇಲ್ಲಿ ಗೌತಮ್ ಅಡುಗೆ ಮಾಡಬೇಕಾದ್ರೆ ಪಾಪ ನನಗೆ ಅಪ್ಪು ಅಂದ, ದೇವಸ್ಥಾನದಲ್ಲಿ ಯಾರೋ ಬ ಸಿಕ್ಕಿದ್ರಂತಲ್ಲ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ನಿಮ್ಗೆ ಏನಾಗಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಕೇಳ್ತಾಳೆ ಮಿಂಚು. ಅವರು ನಮ್ಮಮ್ಮ ಕಣೆ ಅಂದ್ಬಿಟ್ಟು ಅಂತಾರೆ. ಅಮ್ಮನ ಹಾಗಾದ್ರೆ ಅವ್ರು ಇಲ್ಲೇ ಇರಬೇಕಲ್ವ ಅಂತಿದ್ರೆ, ಇಲ್ಲ ಅವ್ರನ್ನ ನೋಡ್ಕೊಳ್ಬೇಕು, ಯಾರಾದರೂ ಇರಬೇಕು, ನೀನು ಸ್ಕೂಲಿಗೆ ಹೋಗ್ತೀಯ, ನಾನು ಡ್ಯೂಟಿಗೆ ಹೋಗ್ತೀನಿ, ಅದಕ್ಕೆ ಆನಂದ್ ಮನೆಯಲ್ಲಿ ಇದೆ ಅಂದ್ಬಿಟ್ಟು ಅಂತಾರೆ. ಓ ಹೌದಾ, ಸರಿ ಆಯಿತು ಪಪ್ಪ ಅಂದ್ಬಿಟ್ಟು ಅಂತಾನೆ. ಹೊರಗಡೆ ಮಿಂಚು ಅಪ್ಪನ ಹತ್ರ ಬಂದ್ಬಿಟ್ಟು ಅದು ನಿಮ್ಮ ಅಜ್ಜಿ ಕಣೋ ಅಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾಳೆ. ಏನು ನಮ್ಮ ಅಜ್ಜಿನ, ಆದರೆ ಯಾಕೆ ನನಗೆ ಅಮ್ಮ ಹೇಳೇ ಇಲ್ಲ ಅಂತಿದ್ರೆ, ನಿಮ್ಮಮ್ಮ ನಿಮ್ಮಪ್ಪ ಇಬ್ಬರು ಕೋಪ ಮಾಡ್ಕೊಂಡಿಲ್ವೇನೋ ಅದಕ್ಕೆ ಅವ್ರು ಹೇಳಿಲ್ಲ ಅಷ್ಟೇ ಅಂತಾರೆ. ಸರಿ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು, ಅವರಿಬ್ಬರನ್ನ ಒಂದು ಮಾಡಬೇಕು ಅಂದ್ಬಿಟ್ಟು ಮಿಂಚು ಅಪ್ಪು ಸ್ಕೆಚ್ ಹಾಕ್ತಾರೆ. ಇನ್ನು ನೆಕ್ಸ್ಟ್ ಡೇ ಇಲ್ಲಿ ಭೂಮಿಕಾ ಮತ್ತು ಸ್ಕೂಲಿಗೆ ಹೋಗ್ಬೇಕೆಲ್ಲನೂ ರೆಡಿ ಆಗ್ತಾ ಇರಬೇಕಾದ್ರೆ ಇನ್ನು ಇಲ್ಲಿ ಭಾಗ್ಯ ರೆಡಿ ಆಗಿಬಿಟ್ಟು ನಾನು ಹೊರಗಡೆ ಹೋಗ್ತೀನಿ ಭೂಮಿಕಾ ಅವರು ಇರೋ ಜಾಗಕ್ಕೆ ಅಂದ್ಬಿಟ್ಟು ಅಂತಾಳೆ. ಆನಂದ್ ಬೇಡ, ಆ ರೀತಿ ಮಾಡಬಾರ್ದು ಅಮ್ಮ, ಗೌತಮ್ ಹೇಳಿಲ್ವಾ ನೀವು ಯಾವುದೇ ಕಾರಣಕ್ಕೂ ಅವ್ರನ್ನ ಭೇಟಿ ಮಾಡೋಗಿಲ್ಲ ಮಾತಾಡೋಗಿಲ್ಲ ಅಂದ್ಬಿಟ್ಟು ಅಂತಾರೆ.
ಏಯ್ ಸುಮ್ಮನಿರೋ, ನಿನಗೇನು ಗೊತ್ತಾಗಲ್ಲ, ಅವನು ಇನ್ನೂ ಸಣ್ಣ ಹುಡುಗ, ಏನು ತಾನೇ ಗೊತ್ತಾಗುತ್ತೆ? ತಾಯಿಯಾಗಿ ನಾನು ಈ ಕೆಲಸ ಮಾಡಲೇಬೇಕು. ಗೌತಮ್ ಮತ್ತು ಭೂಮಿಕಾ ಒಂದೇ ವಠಾರದಲ್ಲಿದ್ದರೂ ಮಾತಾಡೋಕ್ಕಾಗ್ತಿಲ್ಲ, ನನಗೆ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಅವರಿಬ್ಬರ ಒಂದು ಮಾಡ್ತೇನೆ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಹೋಗಲಿ ಬಿಡು ಅಂದ್ಬಿಟ್ಟು ಆನಂದ್ ಸುಮ್ಮನಾಗ್ತಾನೆ. ಇನ್ನು ಹಣ್ಣು ಹೂವು ಎಲ್ಲ ತೊಗೊಂಬಂದ್ಬಿಟ್ಟು ಇಲ್ಲಿ ಭಾಗ್ಯ ಭೂಮಿಕಾ ಮನೆಗೆ ಬರ್ತಾಳೆ. ಆಗ ಭೂಮಿಕಾ ತುಂಬ ಖುಷಿಯಿಂದ ಬನ್ನಿ ಅತ್ತೆ ಬನ್ನಿ ಅಂದ್ಬಿಟ್ಟು ಅಂತಾರೆ. ಯಾಕೆ ಭೂಮಿಕಾ ಈ ರೀತಿ ಮಾಡ್ತಾ ಇದೆಯಾ? ನೀನು ಮತ್ತು ಗೌತಮ್ ಗಂಡ ಅಂತಂದರೆ ಹೇಗಿರಬೇಕು ಅಂತ ಸ್ಫೂರ್ತಿಯಾಗಿ ಬೇರೆಯವ್ರಿಗೆ ತೋರಿಸೋ ಥರ ಇದ್ರಿ, ಆದರೆ ನೀನು ಗೌತಮ್ ಮಧ್ಯೆ ಯಾಕಿಷ್ಟು ಅಂತರ ಬೆಳೆಸ್ಕೊಳ್ತಾ ಇದೆಯಾ, ಏನಾಗಿದೆ ನಿನಗೆ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಆಗ ಅತ್ತೆ ಅದೆಲ್ಲ ಬಿಡಿ, ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ಅಷ್ಟು ದೊಡ್ಡ ಗೌತಮ್ ದಿವಾನ್, ಆದರೆ ಇಲ್ಲಿ ವಠಾರದಲ್ಲಿ ಕ್ಯಾಬ್ ಡ್ರೈವರಾಗಿ ಯಾಕೆ ಕೆಲಸ ಮಾಡ್ತಾಯಿದೆ ಅಂದ್ಬಿಟ್ಟು ಅಂತಾರೆ. ಅದನ್ನು ನನ್ನ ಕೇಳ್ತೀಯ, ಅವನ್ನ ಕೇಳು, ನಿನ್ನ ಜೊತೆ ಅವನು, ಅವನ ಜೊತೆ ನೀನು ಮಾತಾಡಬೇಕು, ನಿಮ್ಮ ಸಮಸ್ಯೆನ ಬಗೆಹರಿಸ್ಕೋಬೇಕು, ಅದಾದಮೇಲೆ ನೀವು ಒಂದಾಗಬೇಕು, ಹಾಗ್ತಾನೆ ನೀವೆಲ್ಲ ಪ್ರಶ್ನೆಗೆ ಉತ್ತರ ಸಿಗೋದು. ಈ ರೀತಿ ದೂರ ದೂರ ಇದ್ದರೆ ಏನು ತಾನೇ ಇದೆ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ. ಪಾಪ ಭಾಗ್ಯ ಇದರಿಂದಾಗಿ ಭೂಮಿಕೆಗೆ ಹೌದಲ್ವಾ ಅಂದ್ಬಿಟ್ಟು ಅನಿಸ್ತಾ ಇರುತ್ತೆ. ಇನ್ನು ಇಲ್ಲಿ ಕೇಳಿ ಜಯದೇವ್ಗೆ ಅನುಮಾನ ಬಂದಿರುತ್ತೆ, ನನ್ನ ತಲೆಗೆ ಯಾರೋ ಹೊಡೆದಿದ್ದಾರೆ, ಕುಡ್ದಿಂದ ಈ ರೀತಿ ಆಗಿಲ್ಲ ಅಂತೇಳಿ ಅಂದ್ಕೊಳ್ತಾನೆ. ಇದರಿಂದಾಗಿ ದೇವಸ್ಥಾನಕ್ಕೆ ಬರ್ತಾನೆ. ದೇವಸ್ಥಾನದಲ್ಲಿ C C T V footage ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು, ಸರ್ ನಿನ್ನೆ ನಾನು ಇಲ್ಲಿ ಉತ್ಸವಕ್ಕೆ ಬಂದಿದ್ದೆ, ನಾನು ಇಂಪಾರ್ಟೆಂಟ್ ವಸ್ತುನ ಕಳ್ಕೊಂಡಿದ್ದೀನಿ, ಪ್ಲೀಸ್ ಸಿ ಸಿ ಕ್ಯಾಮ್ರಾ ತೋರಿಸ್ತೀರಾ, ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ಕೇಳ್ತಾನೆ. ಸರಿ ಆಯಿತು ಬನ್ನಿ ಅಂದ್ಬಿಟ್ಟು ಸಿ ಸಿ ಟಿ ವಿನ ತೋರಿಸ್ತಾ ಇರ್ತಾರೆ ವ್ಯಕ್ತಿ. ಆಗ ಜೈ ಶಾಕ್ ಆಗಿಬಿಡ್ತಾನೆ. ಆ ಸಿ ಸಿ ಕ್ಯಾಮ್ರಾದಲ್ಲಿ ಮಲ್ಲಿನ ತನ್ನ ಹಣೆಗೆ ಹೊಡೆದಿದ್ದು ಅಂದ್ಬಿಟ್ಟು ಗೊತ್ತಾಗುತ್ತೆ. ಅಂತ ಇಂತೂ ಜಯದೇವ್ಗೆ ಕನ್ಫರ್ಮ್ ಆಯಿತು, ಮಲ್ಲಿ ಇನ್ನೂ ಇದ್ದಾಳೆ, ಇಲ್ಲೇ ಎಲ್ಲೋ ಇದ್ದಾಳೆ ಅಂದ್ಬಿಟ್ಟು. ಇನ್ನೂ ಇಲ್ಲಿ ಮ ಭಾಗ್ಯ ಕೂಡ ಕಂಡುಹಿಡಿತಾರೆ. ಭಾಗ್ಯ, ಗೌತಮ್, ಭೂಮಿಕಾ ಎಲ್ಲರೂ ಕೂಡ ಆ ಸಿ ಸಿ ಕ್ಯಾಮ್ರಾದಲ್ಲಿ ಜಯದೇವ್ ಕಣ್ಣಿಗೆ ಬೀಳ್ತಾರೆ. ಹಾಗಾದರೆ ಜಯದೇವ್ ಮತ್ತೆ ಈ ವಠಾರಕ್ಕೆ ಬಂದು ಗೌತಮ್ ಭೂಮಿಕಾನ ತನ್ನ ಕೆಲಸಕ್ಕೆ ಯೂಸ್ ಮಾಡ್ಕೊಳ್ತಾನ? ಈಗಾದರೂ ಭೂಮಿಕಾ ಗೌತಮ್ಗೆ ಯಾಕೆ ದೂರ ಇದ್ದೀರ ಅನ್ನೋದು ಪ್ರಶ್ನೆಗೆ ಉತ್ತರ ನೀಡ್ತಾಳ. ಭಾಗ್ಯದಿಂದಾಗಿ ಗೌತಮ್ ಭೂಮಿಕಾ ಇನ್ನಷ್ಟು ಒಂದಾಗ್ತಾರ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.